ಕಲ್ಯಾಣ ಕರ್ನಾಟಕ ಯುವಶಕ್ತಿ ಸಂಘ ಯಾದಗಿರಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯಾದಗಿರಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಜನಪದ ಸಂಗೀತ ಸುಗಮ ಸಂಗೀತ ಕಾರ್ಯಕ್ರಮಗಳು ನಡೆಸಿಕೊಡಲಾಯಿತು. ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಸಂಜೆ ಐದು ಮೂವತ್ತು ಗಂಟೆಗೆ, ಸ್ಥಳ ಶ್ರೀ ಬಸವಣ್ಣ ದೇವಸ್ಥಾನ ಆವರಣ, ಕೋಲಿವಾಡ, ಯಾದಗಿರಿಯಲ್ಲಿ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಜರುಗಿಸಿ ಕಾರ್ಯಕ್ರಮವನ್ನು ಅತಿಥಿಗಳು ಉದ್ಘಾಟಿಸಿ ಶ್ರೀಮತಿ ಪ್ರಭಾವತಿ ಮಾರುತಿ ಕಲಾಲ್, ಮಾಜಿ ಉಪಾಧ್ಯಕ್ಷರು, ನಗರಸಭೆ ಯಾದಗಿರಿ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅದೇ ರೀತಿ ಇನ್ನೂ ಗಣ್ಯ ಅತಿ ಗಣ್ಯರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚಾಗಿ ಜರುಗಿಸುವ ಮೂಲಕ ಸಮಾಜದಲ್ಲಿರುವ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜವನ್ನು ಸುಧಾರಣೆಗೊಳಿಸುವಲ್ಲಿ ಅನುಕೂಲ ಮಾಡಿದಂತೆ ಆಗುತ್ತದೆ. ಕಾರಣ ಇಂಥ ಕಾರ್ಯಕ್ರಮಗಳಿಗೆ ತಾವು ಹೆಚ್ಚಿನ ಮಹತ್ವ ನೀಡಬೇಕಂತೇಳಿ ನಮ್ಮ ಚಾನೆಲ್ ವತಿಯಿಂದ ಕೂಡ ಸಮಸ್ತ ಕಲಾಪ್ರೇಮಿಗಳಲ್ಲಿ ವಿನಂತಿ.
ಸಂಸ್ಕೃತಿ ಇಲಾಖೆ ಯಾದಗಿರಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಜನಪರ ಸಂಗೀತ ಸುಗಮ ಸಂಗೀತ ಕಾರ್ಯಕ್ರಮವನ್ನು ಯಾದಗಿರಿಯ ಕೋಲಿವಾಡ ಏರಿಯಾದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇದಿಕೆಯಲ್ಲಿ ಆಗ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆ ಸದಸ್ಯರಾದ ಸಂಕೇಶ ಬಾಂಜಾಣ ಅಣ್ಣನವರೇ ಹಾಗೂ ವಕೀಲರು ಆಗಿರತಕ್ಕಂಥ ನಾಗರಾಜಣ್ಣ ಬೀರ್ನೂರ್ ಅವರೇ, ಮಾದೇಪಣ್ಣ ಗಣಪುರ್ ಅವರೇ, ಮೊಹಮ್ಮದ್ ಅಣ್ಣ ಅವರೇ, ಮಾದೇಪ್ಪ ಮಾಮ ಅವರೇ, ಮಲ್ಲಪ್ಪ ಅವರೇ ಹಾಗೂ ಈ ಶಂಕರ್ ಎಲ್ಲ ಸಂಗೀತದ ಕಲಾ ತಂಡದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಶಂಕರ್ ಶಾಸ್ತ್ರಿ ಅವರೇ ಅವ್ರ ತಂಡದವರಿಗೂ ಹಾಗೂ ಈ ವಾರ್ಡಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ಜಿ ಪಿ ಎಸ್ ಹೊಡೆದಿಸ್ನ
ಆದ್ರೆ ಇಲ್ಲಿ ಕಾರ್ಯಕ್ರಮವನ್ನು ಎಲ್ಲ ಬಹಳಷ್ಟು ದೊಡ್ಡ ಯುವಕರು ಕೇಳ್ಬೇಕು. ಯಾಕಂದ್ರೆ ಹಿಂದಕ್ಕಿನ ಕಾಲದಾಗ ಬಯಲಾಟ ಅದೆಲ್ಲ ಇತ್ತು, ಸಂಗೀತ ಇವೆಲ್ಲಷ್ಟು ಜನಪದ ಸಂಗೀತಗಳು ಕೇಳಿ ಹಿಂದಕ್ಕಿನ ಇವಾಗಿನ ಕಾಲದಾಗ ಎಲ್ಲ ಯುವಕರು ಏನಾಗ್ಯಾರ, ಬರೀ ಮೊಬೈಲ್ದಾಗ ಅಡಿಕ್ಟ್ ಆಗಿಬಿಟ್ಟಾರ. ಈ ಮೊಬೈಲ್ ಕಾರಣದಿಂದ ಇಲ್ಲೆಲ್ಲ ಜನರು ಕಡಿಮೆ ಅನ್ಕೋತೀನಿ ನಾನು. ಮೊಬೈಲ್ ಇದ್ದಿದ್ದಿಲ್ಲ ಅಂದ್ರೆ ಎಲ್ಲರೂ ಬಂದು ಕೂಡ್ತಿದ್ರು ಇಲ್ಲಿ ಕುಂತ ಕೇಸಿ ಸಂಗೀತ ಏನು ಜನಪರ ಹೆಂಗ ಜನಪದ ಸಂಗೀತಗಳು ಯಾವ ತರ ಅಂತೇಳಿ ಎಲ್ಲ ಕೇಳೋ ಇಂಟ್ರೆಸ್ಟ್ ಇರ್ತಿತ್ತು.
ಈ కడ చూడ మరా నువ్వు ఇడిచిపెట్టు.
ಆದ್ದರಿಂದ ಈ ನಮ್ಮ ಏರಿಯಾದಲ್ಲಿ ಬಂದು ಇದೊಂದು ಜನಪದ ಸಂಗೀತ ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಮೂಡಿಸಿದಕ್ಕಂತ ಶಂಕರ ಶಾಸ್ತ್ರಿ ತಂಡದವರಿಗೂ ನಮ್ಮ ಏರಿಯಾದ ಕಡೆಯಿಂದ ಧನ್ಯವಾದಗಳು ತಿಳಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
పొడదు ఇంకేం చేస్తాడు చూడు.
ಕರ್ನಾಟಕ
ಯುವ ಶಕ್ತಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮವನ್ನು ಶಂಕರ ಶಾಸ್ತ್ರಿ ಅವರು ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಬಹಳ ಖುಷಿಯಿಂದ ಹುಮ್ಮಸ್ಸಿನಿಂದ ಬಂದಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಸೋದರಿ ಪ್ರಭಾವತಿ ಕಲಾಲ್ ಅವರೇ, ಮಾದೇಪ್ಪ ಅಣ್ಣನವರೇ, ನಮ್ಮ ಹಿರಿಯರು ಮಾದೇಪ್ಪ ಕಾಮಣ್ಣ ಅಣ್ಣನವರೇ, ಅಣ್ಣನವರೇ, ಬಹಳ ಉತ್ಸಾಹಕರಾಗಿ ನಾವು ಕೂಡ ಇದ್ದೀವಿ, ಅವರು ಕೂಡ ಇದ್ರು. ಕಾರ್ಯಕ್ರಮ ಆಯೋಜನೆ ಅಂದ್ರೆ ಸ್ಥಳೀಯವಾಗಿ ಕೆಲವು ಗಣ್ಯ ವ್ಯಕ್ತಿಗಳಿಗೆ ಅಷ್ಟೇ ಹೇಳಿದ್ರೆ ಸಾಲದು, ಪ್ರೇಕ್ಷಕರು ಕೂಡ ಕಾರ್ಯಕ್ರಮಗಳಿಗೆ ಅತಿ ಮುಖ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಅಷ್ಟೇ ಇದ್ರೆ ಸಾಹಿತಿಗಳಿಗೆ ಆಗ್ಲಿ ಸಂಗೀತಕ್ಕಾಗ್ಲಿ ನೀವೇನು ಮಾಡ್ಬೇಕಂತೇಳಿ ಇವತ್ತು ಕಾರ್ಯಕ್ರಮ ಮಾಡಿದ್ರಿ, ಅದಕ್ಕೆ ಸಹಕಾರ ಸಿಕ್ಕಂಗ ಆಗಂಗಿಲ್ಲ. ಯಾಕಂತಂದ್ರೆ ಬರೇ ನಾವು ಬರೇ ಇಷ್ಟೇ ಬಂದು ನಾವು ವೇದಿಕೆ ಮೇಲೆ ಇರ್ತಕ್ಕಂಥವ್ರಾಗ್ಲಿ ಯಾರೇ ಆಗ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕಂತಂದ್ರೆ ಅವ್ರು ಏನ್ ಮಾಡಕ್ ಬಂದಿದಾರಂತ ಪೈಲ ನಾವು ತಿಳ್ಕೊಬೇಕು. ಯಾಕಂದ್ರೆ ತಂಗಿ ಹೇಳಿದ್ಲು, ಇವಾಗ ಎಲ್ಲರ ಹತ್ರ ಮೊಬೈಲ್ ಆಗಿದಾವೆ, ಇವಾಗ ಯಾರ ಹತ್ರ ಪೇಷನ್ಸ್ ಇಲ್ಲ. ಒಂದ್ ನಾಲ್ಕು ಜನ ಸ್ನೇಹಿತರು ಬಹಳ ದೂರ ದೂರದಿಂದ ಬಂದಿದ್ರು.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ, ನಾದಮೂರ್ತಿ ನಿನ್ನ ಪಾದ, ಮೋಹದಿಂದ ಭಜಿಸುವೆನು, ಮೋಹದಿಂದ ಭಜಿಸುವೆನು. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ.
ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ, ಆದರೂ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹಾಡುವೆ ಹಾಡನ್ನು ನಾನೀಗ ಕೇಳು. ನಾನೇನು ನಟನೆಯ ಮಾಡಲು ನಾನೇನು ನಟನಲ್ಲ, ದೈವ ಕೊಟ್ಟ ವರವಿದು ನಾನೀಗ ಹಾಡುವೆ. ನಟ.